Hi, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಜೊತೆ ನಿನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾವು ಮುಂಚಿತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮನೆಯವರ ಸಂಭ್ರಮ ಸಂಭ್ರಮವನ್ನು ನೋಡಿದಂತಹ ಅಜಿತ್ ಮತ್ತು ಭೂಮಿ ತುಂಬಾ ನೋವಾಗ್ತಿರುತ್ತೆ. ಹಾಗೆ ಅವರು ಇಬ್ಬರು ಕೂಡ ಕೋಣೆಗೆ ಬರ್ತಾರೆ. ಕೋಣೆಗೆ ಬಂದ ಮೇಲೆ ಭೂಮಿ ಕಣ್ಣೀರನ್ನು ಹಾಕ್ತಾಳೆ. ಈ ಥರ ಮನೆಯಲ್ಲಿ ಎಲ್ಲರೂ ಸಂಭ್ರಮ ಪಡ್ತಿದ್ದಾರೆ, ಆದರೆ ನಾನು ಗರ್ಭಿಣಿ ಅಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಇವರೇ ಇಷ್ಟು ಖುಷಿಯಾಗಿರುವಾಗ ಕವಿತಕ್ಕ ಮತ್ತು ಶಾರದಮ್ಮ ದೇವ್ ಎಲ್ಲೋ ಯಾತ್ರೆಗೆ ಹೋಗಿದ್ದಾರೆ, ಅದೊಂದು ಒಳ್ಳೆಯ ಕೆಲಸ. ಇಲ್ಲವಾದರೆ ಅವ್ರು ಇಲ್ಲೇ ಇದ್ದಿದ್ದರೆ ಟೀ ಅಂಗಡಿಗೆ ಯಾಕೆ ಬರ್ತಿಲ್ಲ ಅಂತ ಮನೆಗೆ ಬಂದು ಕೇಳೋರು. ಆವಾಗ ನಾನು ಏನು ಹೇಳಬೇಕಿತ್ತು ಸಾಹೇಬ್ರೆ ಅಂತ ಅಜಿತ್ನ ಭೂಮಿ ಕೇಳ್ತಿರ್ತಾಳೆ. ಆಗ ಅಜಿತ, ಏನು ಯೋಚನೆ ಮಾಡಬೇಡ ಭೂಮಿ, ಇದಕ್ಕೆಲ್ಲ ಒಂದು ಏನಾದರೂ ಮಾಡೋಣ ಅಂತ ಹೇಳ್ತಿರ್ತಾನೆ. ಆಗ ಭೂಮಿ, ನನಗೆ ಗೊತ್ತಿಲ್ಲ ಸಾಹೇಬ್ರೆ, ಶಾರದಮ್ಮ ಮತ್ತು ಶಾರದಕ್ಕ ಮತ್ತು ಕವಿತಮ್ಮ ಯಾತ್ರೆಯಿಂದ ಬರೋಷ್ಟರಲ್ಲಿ ಈ ವಿಷಯಕ್ಕೆ ಒಂದು ಇತ್ಯರ್ಥ ಆಗಲೇಬೇಕು ಅಂತ ಭೂಮಿ ಅಜಿತ್ಗೆ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಭೂಮಿಯವರತ್ತೆ ಭೂಮಿ ಅಂತ ಕೂಗ್ಕೋತಾರೆ. ಆಗ ಭೂಮಿ ಬಂದೆ ಅತ್ತೆ ಅಂತ ಅಜಿತ್ ಮತ್ತು ಭೂಮಿ ಕೆಳಗಡೆ ಹೋಗ್ತಾರೆ. ಕೆಳಗಡೆ ಹೋಗಿ ನೋಡೋಷ್ಟರಲ್ಲಿ ವಠಾರದ ಜನ ಎಲ್ಲ ಬಂದು ನಿಂತಿರ್ತಾರೆ. ಆವಾಗ ಅಜಿತನ ತಾಯಿ, ಏನು ಭೂಮಿ ಇವರೆಲ್ಲ ಬರೋದನ್ನು ನಮಗೆ ತಿಳಿಸೇ ಇಲ್ಲ ಅಂತ ಕೇಳ್ತಾಳೆ. ಆವಾಗ ಭೂಮಿ, ಅತ್ತೆ ನನಗೂ ಗೊತ್ತಿರಲಿಲ್ಲ, ಇವಾಗಲೇ ಇವ್ರು ಬಂದಿದ್ದು ಗೊತ್ತು ಅಂತ ಹೇಳ್ತಾಳೆ. ಆವಾಗ ಅಣ್ಣ ಏನಣ್ಣ ಹೀಗೆ ಬಂದಿದ್ದೀರಾ ಅಂತ ಕೇಳಿದಾಗ ಭೂಮಿ, ನೀನು ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೆ ಬಂದ್ವಿ ಅಂತ ಹೇಳ್ತಾನೆ. ಆಗ ಆವಾಗ ಭೂಮಿ, ನಾನು ಗರ್ಭಿಣಿ ಅಂತ ನಿಮ್ಗ್ಯಾರನ್ನ ಹೇಳಿದ್ದು ಅಂತ ಕೇಳ್ತಾಳೆ. ಆವಾಗ ಅವನು ಸಾಹೇಬರು ಹೇಳಿ ಹೇಳಿದ್ರಮ್ಮ ಅಂತ ಹೇಳ್ತಾನೆ. ಆದರೆ ವಠಾರದವ್ರಿಗೆ ಈ ವಿಷಯ ಗೊತ್ತು ಅಂತ ಅಜಿತ್ಗೆ ಗೊತ್ತಿರಲಿಲ್ಲ. ಯಾಕಂದರೆ ಅವನು ಅಜಿತ್ ಮತ್ತು ಸತ್ಯನ ಮಾತಾಡುತ್ತಿರೋದು ಕೇಳಿಸ್ಕೊಂಡು ಹೋಗಿ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಇವ್ರ ಮನೆಗೆ ಬಂದಿರ್ತಾನೆ. ಹೀಗೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನಾವು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.